ನಾನು ನಿಮಗೆ ಈಗ ವಿಡಿಯೋ ಮಾಡಿ ತೋರಿಸ್ತಾ ಇರೋದು ಏನಂದರೆ, ನಾಳೆ ಮಂಗಳವಾರ ಅಮಾವಾಸ್ಯೆ ಕಳೆದ ಮೇಲೆ ನವರಾತ್ರಿ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ನವರಾತ್ರಿ ಘಟ್ಟ ಸ್ಥಾಪನೆ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಘಟ್ಟ ಸ್ಥಾಪನೆ ಮಾಡೋದು ಹೆಂಗಂದರೆ, ಫಸ್ಟಿಗೆ ಒಂದು ಮಣೆ ಹಾಕಿ, ಅಕ್ಕಿ ಹಾಕಿ, ಮತ್ತು ನಿಮ್ಮ ಮನೆಗೆ ಯಾವ್ದು ಇರ್ತೈತೆ ಅದು ತಂಬಿಗೆ, ಹಿತ್ತಾಳಿದೋ, ರಾಗಿದೋ, ಬೆಳ್ಳಿದೋ, ಲಾಸ್ಟಿಗೆ ಮಣ್ಣಿಂದ ಯಾವುದೋ ತಗೊಂಡು 9 ದಿನ ಘಟ್ಟ ಸ್ಥಾಪನೆ ಮಾಡಬೇಕು. 9 ದಿನ ಮಾಡೋರು 9 ದಿನ, 3 ದಿನ ಮಾಡೋರು 3 ದಿನ, 5 ದಿನ ಮಾಡೋರು 5 ದಿನ, ಯಾರ್ಯಾರ ಮನೆಗೆ ಹೆಂಗೆ ಹೆಂಗೆ ಇರ್ತೈತೆ ಹಂಗೆ ಹಂಗೆ ಮಾಡ್ಕೋಬೇಕು. ಆಮೇಲೆ ದುರ್ಗಾ ರಂಗೋಲಿ ಡೈಲಿ ಹಾಕ್ಬೇಕು. ಆವಾಗಲೇ ತೋರಿಸಿದ್ದೀನಲ್ಲ ನಿಮಗೆ, ಇದು ಆ ಥರ ದುರ್ಗಾ ರಂಗೋಲಿ ಹಾಕ್ಕೊಂಡು, ಇದು ದುರ್ಗಾ ಲಕ್ಷ್ಮಿ ಶ್ರೀಚಕ್ರದಲ್ಲಿ ಉದ್ಭವ ಆಗ್ಯಾಳ. ಡೈಲಿ 9 ದಿನ ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಯಾರ ಯಾರ ಮನ್ಯಾಗ ಇರುತ್ತೆ ಅವರು ಶ್ರೀಚಕ್ರ ಇರೋರು ಡೈಲಿ ಅವರಿಗೆ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಮತ್ತು ಏನಕ್ಕೆ ಈಗ ಘಟ್ಟ ಇಡಬೇಕು ಅಂತಂದರೆ, ನಾವು ಯಾರನ್ನ ನೆನ್ತೀವಿ ಬಿಡ್ತೀವಿ ಗೊತ್ತಿಲ್ಲ, ಆದರೆ ಈ ಮೂವರನ್ನಂತೂ ಈ ನವರಾತ್ರಿಯಾಗ ನೆನೆಲೇಬೇಕು. ಯಾರನ್ನು ಅಂದರೆ ದುರ್ಗಾ, ಲಕ್ಷ್ಮೀ, ಸರಸ್ವತಿ. ಸರಸ್ವತಿ, ದುರ್ಗಾ, ಲಕ್ಷ್ಮೀ ಏನಕ್ಕೆ ನೆನಿಬೇಕು ಅಂದರೆ, ದುರ್ಗಾದೇವಿ ನಮಗೆ ಧೈರ್ಯ ಕೊಡ್ತಾರೆ. ಲಕ್ಷ್ಮೀ ಇಲ್ಲದೆ ನಮ್ಮ ಜೀವನನೇ ನಡೆಯಲ್ಲ. ರೊಕ್ಕ ಇರಬೇಕಲ್ಲ, ರೊಕ್ಕ ಇಲ್ಲದೆ ನಮಗೆ ನಡೆಯೋಕ್ಕೆ ಜೀವನನೇ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಲಕ್ಷ್ಮೀ ನೆನಬೇಕು. ಸರಸ್ವತಿ ಮಕ್ಕಳು ಮರಿ ಎಲ್ಲ ನಮಗೆ ವಿದ್ಯೆ ಬುದ್ಧಿ ಇರಬೇಕಲ್ಲ, ವಿದ್ಯೆ ಇದ್ದರೆ ತಾನೇ ನಮಗೆಲ್ಲ ಇದಾಗೋದು. ಅದಕ್ಕೆ ಸರಸ್ವತಿನ ವಿದ್ಯೆಗೋಸ್ಕರ, ಲಕ್ಷ್ಮೀನ ದುಡ್ಡಿಗೋಸ್ಕರ, ಮತ್ತು ದುರ್ಗಾ ಮಾತೆನ ಧೈರ್ಯಕ್ಕೋಸ್ಕರ ಇವ್ರು ಮೂವರನ್ನ ನೆನಿಲೇಬೇಕು. ಆಮೇಲೆ ಇಷ್ಟೇ ಮಾಡ್ತೀವಿ ಎಂಬೋರು ಇಷ್ಟೇ ಮಾಡ್ಬೋದು. ಆಮೇಲೆ ನಾವು 9 ದಿನ ಅಖಂಡ ಪೂಜೆ, ಅಖಂಡ ದೀಪ ಇಡ್ತೀವಿ ಅಂತ ಹಗಲಿ ರಾತ್ರಿ ಅಂದಂಗೆ ಇಡ್ತೀವಿ ಎಂಬೋರು ಒಂದು ಮಣ್ಣಿಂದಾಗಲಿ, ಯಾವ್ದು ಹಿತ್ತಾಳಿದಾಗಲಿ, ಬೆಳ್ಳಿದಾಗಲಿ, ಯಾವುದಾಗಲಿ ಮನ್ಯಾಗ ಒಂದು ಕಳಸ ತೊಗೊಂಡು ಅದ್ರಾಗ ತುಂಬ ಎಣ್ಣೆ ಹಾಕಿ ಒಂದು ದೀಪ ಹಚ್ಚಿರ್ತೀವಲ್ಲ, ಮತ್ತು ಇದೊಂದು ಬೇರೆ ಇಟ್ಟಿರ್ಬೇಕು. ಹಂಗೆ ಸೈಡಿಗೆ ಹಿಂಗೆ ಹಿಂಗೆ ಇಟ್ಕೊಂಡಿರಬೇಕು. ಇದು ಕುಡಿ ಬಂದಾಗ ಕೈಲೆಲ್ಲ ಹಿಂಗೆ ತೆಗ್ದು ಮಾಡ್ತೀವಲ್ಲ, ಹಂಗೆ ಹಂಗೆ ಮಾಡೋ ಹೊತ್ನ್ಯಾಗ ಶಾಂತಿ ಆಗಿಬಿಡುತ್ತಲ್ಲ. ನಾವು ಅಖಂಡ ಪೂಜೆ ಇಟ್ಟಿರೋದು ಫಲಿಸೋದಿಲ್ಲ ನಮಗೆ. ಅದಕ್ಕೆ ಫಸ್ಟಿಗೆ ಇದರಿಂದ ಇದಕ್ಕೆ ಹಚ್ಚಿಬಿಟ್ಟು ಆಮೇಲೆ ಇದನ್ನು ಕುಡಿ ತೆಗಿಬೇಕು. ಇದನ್ನ ಮತ್ತು ಇದು ನವದುರ್ಗ ನವರಾತ್ರಿಯಲ್ಲಿ ಈ ಘಟ್ಟ ಇಟ್ಟು ಮತ್ತು ಇದು ದೀಪ, ಅಖಂಡ ದೀಪ ಇಡೋರು 9 ದಿನ ನಮ್ಮ ಮನೆ ಬೀಗ ಹಾಕಿ ಎಲ್ಲಿಗೂ ಹೋಗಬಾರ್ದು.
ಅಂತ ಏನೋ ಬಂತಪ್ಪ ಅಂತಂದರೆ ಸಾಯಂಕಾಲ ತಟ್ಟಿಗೆ ನಮ್ಮ ಮನೆಗೆ ಬಂದು ಸೇರ್ಕೋಬೇಕು. ಅಖಂಡ ದೀಪ ಇಡೋರು ಹಿಂಗಿಡಬೇಕು. ಒಬ್ಬೊಬ್ಬರ ಮನೆ ಒಂದೊಂದು, ಒಬ್ಬೊಬ್ಬರು ನವರಾತ್ರಿಯಾಗ ಅವ್ರ ಮನೆ ದೇವರನ್ನ ಸ್ಥಾಪನೆ ಮಾಡ್ತಾರೆ. ಮತ್ತು ನಾವು ಅವ್ರವ್ರ ಮನೆಯಲ್ಲಿ ಅವ್ರವ್ರ ದೇವ್ರನ್ನ ಸ್ಥಾಪನೆ ಮಾಡಲಾರ್ದವ್ರು ದುರ್ಗೆಯನ್ನು ಆವಾಹನೆ ಮಾಡ್ಕೊಂಡು ಪೂಜೆ ಮಾಡ್ತಾರೆ. ಎಷ್ಟು ಒಳ್ಳೇದು ಗೊತ್ತಾ ಇನ್ನು ನವರಾತ್ರಿಯಲ್ಲಿ ಘಟ ಸ್ಥಾಪನೆ ಮಾಡಿ ಪೂಜೆ ಮಾಡಿದರೆ ಇದು. ಆಮೇಲೆ ಫಸ್ಟಿಗೆ ಅಮಾವಾಸ್ಯೆ ಕಳೆದ ಮೇಲೆ ಪಾಡ್ಯ ಬರುತ್ತಲ್ಲ, ಆವಾಗ ಈ ಮಾವಿನ ಎಲೆ ಕಟ್ತೀವಲ್ಲ, ಆವಾಗ ಅಮಾವಾಸ್ಯೆ ದಿನ ಕಟ್ಟಬಾರ್ದು, ಪಾಡ್ಯದ ದಿನ ಕಟ್ಟಬೇಕು. ನೈಟ್ ತಂದು ಇಟ್ಕೊಂಡು ರೆಡಿ ಮಾಡ್ಕೊಂಡು ಬೆಳಿಗ್ಗೆ ಕಟ್ಟಬೇಕು. ಬೆಳಿಗ್ಗೆ ನವರಾತ್ರಿಯಲ್ಲಿ ಏನಕ್ಕೆ ಕಟ್ಟಬೇಕು ಅಂತಂದರೆ, ನಾವು ಅದನ್ನ ಬಾಗ್ಲಿಗೆ ಹಾಕೋದು ರೆಡಿ ಮಾಡ್ಕೊಂಡು ದೇವ್ರ ಮುಂದಿಟ್ಟು ಪಾಡ್ಯ ದಿನ ಪೂಜೆ ಮಾಡಿ ಹೊಸ್ಲಿಗೆ ಕಟ್ಟಬೇಕು. ಏನು ಅರ್ಸ್ಕೊಂಡು ಕಟ್ಟಬೇಕು. ಏನು ಅರ್ಸ್ಕೋಬೇಕು ಅಂದರೆ, ಈಗ ಮನೆ ಕಟ್ಟೋ ಹೊತ್ನ್ಯಾಗ ಅರ್ಧಕ್ಕೆ ನಿಂತಿರುತ್ತಲ್ಲ, ಅದು ಪೂರ್ಣಗೊಳ್ಳಲಿ ಅಂತ ಅಂದ್ಕೊಳೋರು. ಮತ್ತು ಮನೆಯಲ್ಲಿ ಮಕ್ಕಳಿಗೆ ಮದುವೆ ಆಗಿರಲ್ವಲ್ಲ, ಅವರು ಮದುವೆ ಆಗಲಿ ಅಂತ ಅಂದ್ಕೊಂಡು ಹೀಗೆಲ್ಲ ಅಂದ್ಕೊಂಡು ಅದನ್ನು ಹೊಸ್ಲಿಗೆ ಕಟ್ಟಬೇಕು ಮಾವಿನ ಎಲೆನ. ಆಮೇಲೆ ಮಾವಿನ ಎಲೆನ ಕಟ್ಟಿದ ಮೇಲೆ ಒಣಗಿರುತ್ತಲ್ಲ, ಅದನ್ನ ಹಂಗೆ ಬಿಡಬಾರ್ದು. ನಾವು ಕೆಳಗೆ ಓಡಾಡ್ತಿರ್ತೀವಲ್ಲ, ನಮಗೆ ಹುಷಾರಿಲ್ದಂಗೆ ಆಗುತ್ತೆ. ಅದು ಒಣಗೋಕ್ಕಿಂತ ಮುಂಚೆಯೇ ತೆಗೆದು 9 ದಿನ ಆದಮೇಲೆ ತೆಗೆದು ಹಾಕಿಬಿಡ್ಬೇಕು. ನೋಡಿ, ಇದು ಘಟ ಸ್ಥಾಪನೆ ಇಷ್ಟು. ಯಾರ್ಯಾರಿಗೆ ಗೊತ್ತಿಲ್ಲ ಅವ್ರವ್ರಿಗೆ ಮಾಡ್ಕೊಳ್ಳಿ. ನಾನು ಮಾಡೋದಿಷ್ಟು ನನಗೆ ಒಳ್ಳೇದಾಗ್ಕೊಂಡು ಬಂದಿದೆ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಈ ಶ್ರೀಚಕ್ರದಲ್ಲೇ ಉದ್ಭವ ಆಗಿರೋದು ಲಕ್ಷ್ಮಿ. ಅದಕ್ಕೆ 9 ದಿನ ಕುಂಕುಮಾರ್ಚನೆ ಮಾಡ್ಕೊಂಡು ನೋಡಿ, ಎಷ್ಟು ಒಳ್ಳೆಯದಾಗುತ್ತೆ ನಿಮಗೆ. ಇದ್ರದ್ದು ಮಾಹಿತಿ ಇಷ್ಟು. ನೀವು ಇಷ್ಟ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.